Welcome back to Sarsu Sachinshetty daily vlog. ನಾನು ಕೂಡ ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಬೆಳಗ್ಗೆ ಎದ್ದು ಸೂರಿಂಗ್ ಒಂದು ಹಾಯ್ ಹೇಳಿ ರೆಡಿಯಾಗಿ ನಾನು ಹೋಗ್ತಾ ಇರೋದು ಮಾರ್ಕೆಟ್ಟಿಗೆ ಹೋಗ್ತಿದ್ದೀನಿ. ಯಾಕಂತಂದರೆ ಸ್ವಲ್ಪ ಸಾಮಾನು ತರಬೇಕಿತ್ತು, ಅಂದರೆ ಪೂಜೆ ಸಾಮಾನು ಮತ್ತು ಸೊಪ್ಪೆಲ್ಲ ಬೇಕಿತ್ತು. ಸೊ ನಾನು ಬಂದಿದ್ದೆ ಮಂಡ್ಯದಲ್ಲಿರೋ ಕಳ್ಳಳ್ಳಿ ಬೆಲ್ಲದ ಮಾರ್ಕೆಟಿಗೆ. ಸೊ ಮನೇಲಿದ್ದರೆ ತರಕಾರಿ ನೆನಪಾಗಲ್ಲ, ಈ ಮಾರ್ಕೆಟಿಗೆ ಬಂದರೆ ಇಲ್ಲದೇ ಇರೋ ತರಕಾರಿ ಎಲ್ಲ ನೆನಪಾಗುತ್ತೆ. ಫೈನಲಿ ನನಗೆ ಪೂಜೆಗೆ ಹೂವು ಬೇಕಿತ್ತು, ಹೂವು ತೊಗೊಳ್ಳೋಣ ಅಂತ ಬಂದೆ. ನಾನು ಯಾವಾಗಲೂ ಆಂಟಿ ಹತ್ರನೇ ಹೂವನ್ನು ತೊಗೊಳ್ಳೋದು. ಮತ್ತು ಸೊಪ್ಪು ಬೇಕಿತ್ತು ಮನೆಗೆ, ಸೊಪ್ಪನ್ನು ಕೂಡ ತೊಗೊಳ್ತಿದ್ದೀನಿ. ಇಲ್ಲಿ ಹೇಗೆ ಅಂದರೆ ತರಕಾರಿ ಅಂದರೆ ತರಕಾರಿನೇ ಒಂದು ಸೈಡ್ ಇರುತ್ತೆ, ಸೊಪ್ಪು ಅಂದರೆ ಸೊಪ್ಪೇ ಒಂದು ಸೈಡ್ ಇರುತ್ತೆ. ಸೊ ಫೈನಲಿ ರೆಗ್ಯುಲರಾಗಿ ತೊಗೊಳ್ಳೋ ಅಂಗಡಿಗೆ ಬಂದೆ. ಸೊಪ್ಪು ತೊಗೊಂಡು, ನಾವು ಯಾವಾಗಲೂ ತೊಗೊಳ್ಳೋದು ಈ ಅಂಕಲ್ ಅಂಗಡಿಲ್ಲ ಸೊಪ್ಪನ್ನು ಚೆನ್ನಾಗಿ ಕೊಡ್ತಾರೆ. ಸೊಪ್ಪನ್ನು ತೊಗೊಂಡು ಹಂಗೆ ಮಾರ್ಕೆಟ್ ಒಳಗಡೆ ಎಲ್ಲ ಒಂದು ರೌಂಡ್ ಹಾಕಿ ನಾನು ಹೊರಟಿದ್ದೆ ಮನೆ ಕಡೆ. ದಾರಿ ಎಷ್ಟೇ ಹೋದರೂ ಸಾಕ್ತಾನೆ ಎಲ್ಲ, ಬೇಗ ಬೇಗ ಹೋಗೋಣ ಅಂದರೆ ಟೈಮ್ ಆಗುತ್ತೆ. ಇವತ್ತು ಗುರುಪೂರ್ಣಿಮೆ ಬೇರೆ ಇದೆ ಅಲ್ವಾ. ಸೊ ಮನೆಗೆ ಬಂದು ಹೊಸ್ಲನ್ನೆಲ್ಲ ತೊಳ್ಕೊಂಡು ಬಾಗಿಲಿಗೆ ಅರ್ಶಿನ ಕುಂಕುಮ ಹಾಕ್ಕೊಂಡು ಮೆಟ್ಲೆಲ್ಲ ತೊಳ್ಕೊಂಡಾಯಿತು. ನೆಕ್ಸ್ಟ್ ತಿಂಡಿಗೆ ಚಿತ್ರಾನ್ನ ಮಾಡ್ಕೊಳ್ಳೋಣ ಅಂತ ಹೇಳಿ ಟೊಮೊಟೊ, ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಕರ್ಬೇವಿನ ಸೊಪ್ಪು, ಕಡಲೆಬೇಳೆ ಮತ್ತು ಕಡಲೆ ಬೀಜನ ತೊಗೊಂಡಿದ್ದೀನಿ ಸಿಂಪಲಾಗಿ ಮಾಡ್ಕೊಳ್ಳೋಕ್ಕೆ. ನೆಕ್ಸ್ಟ್ ಬಾಣಲಿನ ಇಟ್ಕೊಂಡು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಕರ್ಬೇವಿನ ಸೊಪ್ಪು, ಸಾಸಿವೆ, ಬೆಳ್ಳುಳ್ಳಿ ಹಾಕ್ಕೊಂಡು ನೆಕ್ಸ್ಟ್ ಅದಕ್ಕೇ ಕಡಲೆಬೇಳೆ ಮತ್ತು ಕಡಲೆ ಬೀಜನ ಹಾಕ್ಕೊಂಡು ಫ್ರೈ ಮಾಡ್ಕೊಂಡಾದಮೇಲೆ ಹಸಿಮೆಣ್ಸಿನ್ಕಾಯಿ ಮತ್ತು ಈರುಳ್ಳಿನ ಹಾಕ್ಕೊಳ್ತಿದ್ದೀನಿ. ಈರುಳ್ಳಿ ಸ್ವಲ್ಪ ಫ್ರೈ ಆದಮೇಲೆ ಟೊಮೊಟೊನ ಆ್ಯಡ್ ಮಾಡ್ಕೊಳ್ತಿದ್ದೀನಿ. ನೆಕ್ಸ್ಟು ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ಮೀಡಿಯಮ್ ಫ್ಲೇಮಲ್ಲಿ ಬೇಯಿಸ್ಕೊತಿದ್ದೀನಿ ಆಯಿಲ್ ಬಿಡೋವರೆಗೂ. ಆಯಿಲ್ ಬಿಟ್ಟಾದಮೇಲೆ ಸ್ವಲ್ಪ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ಕಾಯಿ ತುರಿನ ಆ್ಯಡ್ ಮಾಡ್ಕೊತಿದ್ದೀನಿ. 1-2 ಮಿನಿಟ್ಸ್ ಮೀಡಿಯಮ್ ಫ್ಲೇಮಲ್ಲಿ ಇಡ್ತು ಅಂದರೆ ಗೊಜ್ಜು ರೆಡಿ ಆಗುತ್ತೆ. ಒಂದು ಕಡೆ ರೈಸು ಕೂಡ ಮಾಡಿಟ್ಕೊಂಡಿದ್ದೀನಿ ನಾನು ಆಲ್ರೆಡಿ. ಸೊ ಬೆಳಗಿನ ತಿಂಡಿ ಆಯಿತು ನಮ್ಮದು. ಸೊ ನಮ್ಮ ತಿಂಡಿ ಆದರೆ ಸಾಕ, ನನ್ನ ಮಗನಿಗೂ ಕೂಡ ತಿನ್ನಿಸ್ಬೇಕಲ್ವ. ಸೊ ಅವನಿಗೆ ರಾಗಿ ಸರಿನ ಮಾಡಿಕೊಂಡು ತಿನ್ನಿಸ್ತಿದ್ದೀನಿ. ಯಪ್ಪ, ನನ್ನ ಮಗನಿಗೆ ಸರಿ ತಿನ್ಸೋಕೆ ನನಗೆ ಎಷ್ಟು ಕಷ್ಟ ಅಂತ ಅಂದರೆ, ಬಟ್ ಏನೂ ಮಾಡೋಕ್ಕಾಗಲ್ಲ, ಕಷ್ಟ ಆದರೂ ಇಷ್ಟಪಟ್ಟು ಮಾಡ್ಬೇಕು. ಯಾಕಂದರೆ ಅದು ಮಗು, ಅವನಿಗೆ ಕೇಳೋಕೆ ಗೊತ್ತಾಗಲ್ಲ ಅಲ್ವಾ ಹೊಟ್ಟೆ ಹಸಿತಿದೆ ಅಂತ. ಸೊ ಅವನಿಗೆ ಯಾವ ಟೈಮಲ್ಲಿ ಏನು ತಿನ್ನಿಸ್ಬೇಕು ಅಂತ ತಾಯಿ ಅದು ನನಗೆ ಗೊತ್ತಿರಬೇಕು. ಸೊ ಅವನಿಗೆ ಎಷ್ಟು ಸೇರುತ್ತೆ ಅಷ್ಟು ಟೈಮ್ ಟೈಮಿಗೆ ಸ್ವಲ್ಪನಾದರೂ ತಿನ್ನಿಸ್ಬೇಕು. ಅವನಿಗೆಲ್ಲ ತಿನ್ನಿಸಿ ಅಡುಗೆ ಮನೆ ಕತೆ ನೋಡಿ ಹೇಗಿದೆ ಅಂತ. ನೆಕ್ಸ್ಟ್ ಹಂಗಿದ್ದ ಅಡುಗೆ ಮನೆ ಎಷ್ಟು ನೀಟಾಗಿ ಕ್ಲೀನ್ ಮಾಡಿ ನನ್ನ ಕಿಚನ್ ಕ್ಲೀನಿಂಗ್ ಎಲ್ಲ ಮುಗಿಸ್ಕೊಂಡು ಪಾತ್ರೆ ಎಲ್ಲ ನೀಟಾಗಿ ಜೋಡಿಸ್ಕೊಂಡಾಗಿದೆ.
ನೆಕ್ಸ್ಟ್ ನನ್ನ ಮಗ ಮಲಗಿದ್ದ, ಕೆಳಗಡೆ ಬಿದ್ದೋಗ್ತಾನೆ ಅಂದ್ಬಿಟ್ಟು ನಮ್ಮಪ್ಪ ಪಕ್ಕ ಮಲ್ಕೊಂಡು ಅವನನ್ನು ಹಿಡ್ಕೊಂಡಿದ್ದಾರೆ. ನೆಕ್ಸ್ಟ್ ಮಧ್ಯಾಹ್ನದ ಅಡುಗೆಗೆ ಏನು ಸಾಂಬಾರು ಮಾಡೋಣ ಅಂತ ಹೇಳಿ ಸೊಪ್ಪಿನ ಸಾಂಬಾರು ಮಾಡೋಣ ಅಂತ ಹೇಳಿ ಮೆಂತ್ಯ ಪಾಲಕು ಸಬ್ಸಿಗೆ ತೊಗೊಂಡಿದ್ದೀನಿ. ನೆಕ್ಸ್ಟ್ ಕುಕ್ಕರಿಗೆ ಬೇಳೆನ ಹಾಕ್ಕೊಂಡು ವಾಶ್ ಮಾಡಿಕೊಂಡು ಸ್ವಲ್ಪ ನೀರನ್ನ ಹಾಕ್ಕೊಂಡು ಇದ್ದೀನಿ. ನೆಕ್ಸ್ಟ್ ಇದಕ್ಕೆ ಈರುಳ್ಳಿ, ಟೊಮೊಟೊ, ಬೆಳ್ಳುಳ್ಳಿ ಮತ್ತು ಒಂದೆರಡು ಹಸಿಮೆಣ್ಸಿಕಾಯಿನ ಹಾಕ್ಕೊಂಡು 1-2 ವಿಷಲ್ ಬರೋದಕ್ಕೆ ಗ್ಯಾಸ್ನ ಆನ್ ಮಾಡಿದ್ದೀನಿ. 1-2 ವಿಷಲ್ ಬರೋವರೆಗೂ ಒಂದು ಕಡೆ ರೈಸು ಕೂಡ ಇಟ್ಕೊಂಡಿದ್ದೀನಿ ನಾನು. ನೆಕ್ಸ್ಟು ವಿಷಲ್ ಕೂಡ ಆಯಿತು. ಬೇಳೆ ಮತ್ತು ಟೊಮೊಟೊ ಎಲ್ಲ ನೀಟಾಗಿ ಬೆಂದಿದೆ. ಬೆಂದಿರೋ ಬೇಳೆಗೆ ಸ್ವಲ್ಪ ಕಾಯಿ ತುರಿನ ಹಾಕ್ಕೊತಿದ್ದೀನಿ. ಕಾಯಿ ತುರಿ ಹಾಕ್ಕೊಂಡಾದ್ಮೇಲೆ ತೊಳೆದಿಟ್ಕೊಂಡಿರೋ ಸೊಪ್ಪನ್ನು ಆ್ಯಡ್ ಮಾಡ್ಕೊಳ್ತಿದ್ದೀನಿ. ಸೊಪ್ಪನ್ನ ಆ್ಯಡ್ ಮಾಡಿಕೊಂಡು ಬೆಂದಾದಮೇಲೆ ಅದನ್ನು ಜಾಲರಿಲಿ ಸೋರಿಕ್ಕೊತಿದ್ದೀನಿ. ಯಾಕಂದರೆ ಸೊಪ್ಪು ಆರಬೇಕಲ್ವ, ನಾನು ಮಿಕ್ಸಿಲಿ ರುಬ್ಕೊಬೇಕಂತ ಅಂದರೆ. ನೆಕ್ಸ್ಟು ಮಿಕ್ಸಿಗೆ ಹಾಕ್ಕೊಂಡು 1-2 ಟೇಬಲ್ ಸ್ಪೂನಷ್ಟು ಬೇಳೆ ಸಾಂಬಾರು ಪುಡಿನ ಹಾಕ್ಕೊತಿದ್ದೀನಿ. ಸೊಪ್ಪನ್ನ ಜಾಸ್ತಿ ನುಣ್ಣಗೆ ರುಬ್ಬಕ್ಕೆ ಹೋಗ್ಬಾರ್ದು, ಸ್ವಲ್ಪ ತರ್ತರಿಯಾಗಿರಬೇಕು. ನೆಕ್ಸ್ಟ್ ಒಂದು ಬಾಣಲಿಗೆ ಸಾಸಿವೆ, ಈರುಳ್ಳಿ, ಒಣಮೆಣ್ಸಿಕಾಯಿ, ಕರ್ಬೇವಿನ ಸೊಪ್ಪನ್ನು ಹಾಕ್ಕೊಂಡು ಫ್ರೈ ಆದಮೇಲೆ ರುಬ್ಕೊಂಡಿರೋಂಥ ಸೊಪ್ಪನ್ನು ಹಾಕ್ಕೊಂಡು ಬೇಯಿಸ್ಕೊಂಡಿರೋ ಬೇಳೆ ರಸನೂ ಕೂಡ ಹಾಕ್ಕೊಳ್ತಿದ್ದೀನಿ. ನೆಕ್ಸ್ಟು ಫೈನಲಿ ಸಾಂಬಾರು ರೆಡಿ ಆಯಿತು. ಊಟಕ್ಕೆ ರೈಸು ಕೂಡ ರೆಡಿಯಾಗಿದೆ. ನೆಕ್ಸ್ಟು ನಾನು ಫ್ರೆಶ್ ಅಪ್ ಆಗಿ ಮಾಡ್ತಿರೋ ಕೆಲಸ ಏನಂತಂತಂದರೆ ಸ್ವಲ್ಪ ದೇವ್ರ ಮನೆನ ಕ್ಲೀನ್ ಮಾಡಬೇಕಿತ್ತು. ಇವತ್ತು ಗುರುಪೂರ್ಣಿಮೆ ಅಲ್ವಾ, ಸೊ ಫೋಟೋ ಮತ್ತು ದೇವ್ರ ಸಾಮಾನೆಲ್ಲ ತೆಗ್ದು ಸೀಟ್ಕೊಂಡು ದೇವ್ರ ಸಾಮಾನೆಲ್ಲ ತೊಳ್ಕೊಳ್ತಿದ್ದೀನಿ. ನಾನು ದೇವ್ರ ಸಾಮಾನ ಹುಣ್ಸೆಹಣ್ಣು ಮತ್ತು ರಂಗೋಲಿ ಪುಡೀಲಿ ತೊಳ್ಕೊಳ್ತೀನಿ ಯಾವಾಗಲೂ. ಕೆಲವೊಂದು ಸತಿ ಪೀತಾಂಬರಿನೂ ಕೂಡ ಯೂಸ್ ಮಾಡ್ತೀನಿ, ಅದರಲ್ಲೂ ಕೂಡ ಪಾತ್ರೆ ನೀಟಾಗಿ ವಾಶ್ ಆಗುತ್ತೆ. ನೆಕ್ಸ್ಟು ನನ್ನ ಫೇವ್ರೇಟ್ ಅಂತ ಬಂತು ಅಂದರೆ ಮೊದಲನೇದಾಗಿ ಗಣಪತಿನ ನಾನು ತುಂಬ ನಂಬ್ತೀನಿ. ನೆಕ್ಸ್ಟು ದೇವ್ರ ಸಾಮಾನೆಲ್ಲ ತೊಳ್ಕೊಂಡು ಫೋಟೋಗೆಲ್ಲ ಅರಿಶಿನ ಕುಂಕುಮ ಹಾಕಿ ದೀಪನೂ ಕೂಡ ಹಚ್ಚಿ ಆಯಿತು. ಫೈನಲಿ ಪೂಜೆನೂ ಕೂಡ ಮುಗೀತು ಮನೆಯಲ್ಲಿ. ನನಗಂತೂ ಮನೇಲಿ ದೀಪ ಹಚ್ಚಿದ್ರೆ ಏನೋ ಒಂಥರ ನೆಮ್ಮದಿ, ಏನೋ ಒಂಥರ ಖುಷಿ, ಸಂತೋಷ ಇರುತ್ತೆ. ನೆಕ್ಸ್ಟು ಮನೇಲೆಲ್ಲ ಪೂಜೆ ಮುಗಿಸಿ ನಾನು ನನ್ನ ಮಗ ಹೊರಟಿದ್ದೆ ರಾಘವೇಂದ್ರ ಸ್ವಾಮಿ ದೇವಸ್ಥಾನಕ್ಕೆ, ಮಂಡ್ಯದಲ್ಲೇ ಇರುವಂಥದ್ದು ಇದು. ನನಗೆ ಈ ಜನನ ನೋಡಿ ಮಿನಿ ಮಂತ್ರಾಲಯ ನೆನಪಾಯಿತು. ಒಂದು ಕಡೆ ನಿಜವಾಗ್ಲೂ ಕ್ಯೂವಲ್ಲಿ ನಿಂತು ದರ್ಶನ ಮಾಡ್ತೀನ ನನ್ನ ಮಗನ ಎತ್ಕೊಂಡು ಅನ್ನೋಂಗಾಗಿತ್ತು. ಸರಿ ಈಚೆನೇ ಕೈ ಮುಕ್ಕೊಂಡು ಹೋಗೋಣ ಅಂತೇಳಿ ಈಚೆ ರಾಘವೇಂದ್ರ ಸ್ವಾಮಿ ಹತ್ರ ಬಂದು ಪೂಜೆ ಮಾಡಿ ಕೈ ಮುಕ್ಕೊಂಡು ಹೋಗೋಣ ಅನ್ನೋ ಟೈಮಲ್ಲಿ ಇಷ್ಟು ದೂರ ಬಂದು ದೇವ್ರನ್ನ ನೋಡ್ದೇ ಹೋಗೋಕ್ಕಾಗುತ್ತಂತೇಳಿ ಮತ್ತೆ ನನ್ನ ಮಗನ ಕರ್ಕೊಂಡು ಆ ಕ್ಯೂವಲ್ಲಿ ನಾನು ಕೂಡ ನಿಂತ್ಕೊಂಡೆ ದೇವ್ರ ದರ್ಶನಕ್ಕೆ. ಫೈನಲಿ ಆ ರಶಲ್ಲೂ ಕೂಡ ಕ್ಯೂವಲ್ಲಿ ನಿಂತ್ಕೊಂಡು ದೇವ್ರ ದರ್ಶನ ಮಾಡಲೇಬೇಕು ಅಂತ ಅಂದ್ಬಿಟ್ಟು ರಾಘವೇಂದ್ರ ಸ್ವಾಮಿ ದರ್ಶನನ ಮಾಡಿದೆ. ಏನೇ ಒಂದಿತ್ತು ಅಂದರೂ ರಾಯರಿದ್ದಾರೆ ಅನ್ನೋ ಒಂದು ನಂಬಿಕೆಗೆ. ನೆಕ್ಸ್ಟ್ ರಾಘವೇಂದ್ರ ಸ್ವಾಮಿ ದರ್ಶನ ಮುಗಿಸಿ ವಿದ್ಯಾಗಣಪತಿ ದೇವಸ್ಥಾನಕ್ಕೆ ಹೋದೆ. ಗಣಪತಿಗೂ ಕೈ ಮುಕ್ಕೊಂಡು ಮನೆ ಕಡೆ ಬಂದ್ವು.